ಏನು ಇವತ್ತು ಮುಲ್ಬಾಗ ತಾಲೂಕಲ್ಲಿ ಸುಮಾರು ಭಾಷೆಗಳಿಂದ ನಮ್ಮ ಸ್ವಾಮಿ ದೇವಸ್ಥಾನ ಇದಕ್ಕೆ ಹಿಂದಿನಲ್ಲಿ ಬೇರೆ ಇದೆ ಅರ್ಜುನ ಸ್ಥಾಪನೆ ಮಾಡುವಂತಹ ದೇವಸ್ಥಾನ ಇದರಲ್ಲಿ ಲಕ್ಷಾಕ್ಷನೇ ಕಾರ್ಯಕ್ರಮ ಸತತವಾಗಿ ಸುಮಾರು ಭಾಷೆಗಳಿಂದ ನಡ್ಕೊಂಡು ಬರ್ತಾ ಇದೆ ಇದು ಯಾಕಂದರೆ ಇದು ಮೂವತ್ತು ನಾಲ್ಕು ಮುಗಿತು ಮೂವತ್ತೈದನೇ ವರ್ಷಕ್ಕೆ ಹೋಗುತ್ತೆ ಇವತ್ತು ಕೊನೆಯ ದಿನ ಇದಕ್ಕೆ ಸಂಪೂರ್ಣವಾಗಿ ಸಾಧಕ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ಇಲ್ಲಿ ಏನೋ ಕಾಣಿಕೆ ಕೊಟ್ಟಂಥ ಎಲ್ಲರಿಗೂ ಆ ಪರಮಾತ್ಮ ಒಳ್ಳೇದು ಮಾಡಲಿ ಯಾಕಪ್ಪ ಅಂದರೆ ಒಂದು ಕಾರ್ಯಕ್ರಮ ನಡೀಬೇಕಾದ್ರೆ ಭಕ್ತಾದಿಗಳು ಎಷ್ಟು ಮುಖ್ಯನೋ ದಾನಿಗಳು ಅಷ್ಟೇ ಇಂಪಾರ್ಟೆಂಟ್ ಹಂಗಾಗಿ ಇದಕ್ಕೆ ಪರೋಕ್ಷವಾಗಿ ಪಕ್ಷಕ್ಕಾಗಿ ಎಲ್ಲ ಭಕ್ತಾದಿಗಳು ಪರಮಾತ್ಮ ಒಳ್ಳೆಯದು ಮಾಡಲಿ ಆ ಶ್ರೀರಾಮ ಭಕ್ತ ಆಂಜನೇಯ ಸ್ವಾಮಿ ಇದು ಒಳ್ಳೇದು ಮಾಡಲಿ ಅಂತ ಯಾಕಂದರೆ ಲಕ್ಷಾಶ ನಡೆಸ್ತಾ ಇದೆ ದಯವಿಟ್ಟು ಎಲ್ಲ ಭಕ್ತಾದಿಗಳು ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮ ಪಾಲ್ಗೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ